ಇಲ್ಲ, ಜಗತ್ತು ಎಲ್ಲಿ ಹೊಂಟೈತಿ? ಅದರಿಂದ ಸಣ್ಣ ಸಣ್ಣ ಮಕ್ಕಳು ಕೆಟ್ಟ ಹಾಳಾಗಿ ಹೊಂಟವು. ನಮ್ಮಲ್ಲೆಲ್ಲ ಕೆಲವೊಂದು ಕಡೆ ಹಳ್ಳಿಯೊಳಗೆ ನೋಡ್ತೀವಿ ನಾವು, ಕಾರ್ಯಕ್ರಮ ಮಾಡ್ತಾರೆ. ಅವೇನು ಅದಕ್ಕೆ ಆ ಕಾರ್ಯಕ್ರಮಗಳು ಇಲ್ಲಿ ಪಟ್ಟಿ ಏಟಂದ್ರೆ ಇಲ್ಲಿ ನೀವು ಬಸವಟೆ ಮಾರಾರ ಸಪ್ತಾಹ ಮಾಡತ್ತಿದಂದ್ರೆ ಯಾರು ನೂರು ರೂಪಾಯಿ ಕೊಡಂಗಿಲ್ಲ, ಅಂತಲ್ಲಿ ಹತ್ತು ಸಾವಿರ ಕೊಡ್ತಾರೆ. ಯಾಕಂತಂದ್ರೆ ಅವ್ರು ಏನೇನೋ ಹೊರಗಿನವ್ರನ್ನ ಇಲ್ಲಿ ಮಹಾದೇವ ಮಹಾರಾಜನ, ರಾಮಣ್ಣ ಮಹಾರಾಜನ, ಇದೆಲ್ಲ ಇಂಥ ಮಹಾರಾಜನ ಕರೆಸ್ತಾರೆ. ಅಲ್ಲಿ ಬೇರೆನೇ ಇರ್ತೈತೆ ಅದು. ಅಲ್ಲೆಲ್ಲ ಡ್ಯಾನ್ಸ್ ಮಾಡೋರು ಕರೆಸಿರ್ತಾರೆ. ಇವರು ರೊಕ್ಕ ಕೊಟ್ಟು ಗಾಮ ಕುಡ್ದು ಅದನ್ನು ನಮ್ಮಲ್ಲೇ ಒಂದು ಮೊನ್ನೆ ಕಾರ್ಯಕ್ರಮ ಆದ್ರೆ ಹೇಳ್ತಾನೆ, ಬಾಯಾಗ ಒಂದು ಹಲ್ಲು ಇದ್ದಿದ್ರೆ ಅವ್ನು ಮುದುಕಗೆ ಬಾಯಾಗ ನೊಣ ಹೋಗಿ ಬರ್ತದೆ, ಇಟ್ಟು ಅಗಲು ಬಾಯಿ ತೆಗೆದಿದ್ದ ಅವ್ರ ಕಾರ್ಯಕ್ರಮ ನೋಡ್ಕೊತ ಕೂತಿದ್ದ ನಾವು. ಆಸಕ್ತಿ ಎಟ್ಟಂದ್ರೆ ಹಿಂಗೆ ಹಂಗೆ ಹಿಂಗೆ ಹಿಂಗೆ ಕೈನೂ ಮಾಡ್ತಿದ್ದ ಅವ. ನಮಗೆ ಆ ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ಅದೇನೋ ಒಂದು ಹೊಸ ಕಾರ್ಯಕ್ರಮ ಅಂತ ಏನು ಮಾಡಿದರು. ಅದೆಲ್ಲ ಒಡೆದು ಹೇಳೋದು ಬೇಡ. ನಾವು ಕರೆದ್ರು ನಾವೇನು ಅಲ್ಲಿ ಹೋಗಲಿಲ್ಲ, ಯಾಕಂದ್ರೆ ಗೊತ್ತಿತ್ತು ಅದು ಪರಿಸ್ಥಿತಿ ನಮ್ಗೆ ಏನೈತೆ ಅಂದು. ಅಲ್ಲೆಲ್ಲ ಏನು ನಡ್ದಿತ್ತು ಅಂದ್ರೆ ಏನು ಇದ್ರಿಗೆ ಕೂತಿತ್ತು ಎಲ್ಲ ಮಂದಿ ಅವರೆಲ್ಲ ಬೇರೆ ರೂಪದಾಗ ಇದ್ದರು. ನೋಡೋರು ಅದೇ ರೂಪದಾಗಿದ್ದರು, ಮ್ಯಾಗಿದ್ದವ್ರಂತೂ ಅವರು ಅದೇ ರೂಪದಾಗಿದ್ದರು. ಅಂಥದಕ್ಕೆ ಮೆಸ್ತ ಜಗತ್ತಿದೆಲ್ಲ. ಯಾಕಂದ್ರೆ ನೀ ಏಟು ಬೇಕಾದ ಪುರಾಣ ಹೇಳು, ಅಧ್ಯಾತ್ಮದ ಬಗ್ಗೆ ಹೇಳು, ಧ್ಯಾನದ ಬಗ್ಗೆ ಹೇಳು, ಯಾರೂ ಈ ಕಡೆ ಲಕ್ಷ್ಯ ಇಲ್ಲ. ಇವರೆಲ್ಲ ಜ್ಞಾನಿಗಳಾಗ್ಯಾರ, ಮಹಾತ್ಮರಾಗ್ಯಾರ, ಸಂತರಾಗ್ಯಾರ ಅಂತ ನಾವು ವರ್ಣನ ಬರೀ ಅವ್ರು ಕೂತು ವರ್ಣನ ಮಾಡ್ತೀವಿ ಹೊರತಾಗಿ ನಾವು ಮಾಡ್ಬೇಕಲ್ಲ. ನಾವು ನಿತ್ಯನೇ ಮಾಡಕ್ಕೆ ಕಲಿಬೇಕು, ಕೂತು ಸಾಧನ ಮಾಡಕ್ಕೆ ಕಲಿಬೇಕು, ನಮ್ಮ ಮನಸ್ಸಿನ ಏಕಾಗ್ರತೆ ಮಾಡಕ್ಕೆ ಕಲಿಬೇಕು. ಒಬ್ಬ ಮಹಾತ್ಮರು ಹೇಳ್ತಾರೆ, ಇಪ್ಪತ್ನಾಲ್ಕು ತಾಸಿನ್ಯಾಗ ಬರೀ ಎರಡು ಮೂರು ನಿಮಿಷ, ಒಂದು ಹತ್ತು ನಿಮಿಷ ಏಕಾಗ್ರತೆ ಮಾಡು. ನೀ ಇಪ್ಪತ್ತೊಂದು ತಾಸೆಲ್ಲ ನಿನ್ನ ಪ್ರಪಂಚಕ್ಕೆ ಬಳಸ್ಕೋ, ಹತ್ತು ನಿಮಿಷ ಏಕಾಗ್ರತೆ ಸತ್ ಸರದ ಕೂತು ಧ್ಯಾನ ಮಾಡ್ಕೊತ್ಕೊಂಡ್ರು. ಹತ್ತು ನಿಮಿಷ ಏಕಾಗ್ರತೆ ಮಾಡ್ರೆ ನಿನ್ನ ಜೀವನ್ಮುಕ್ತ ಮಾಡುವಂಥ ಶಕ್ತಿ ಆ ಪರಮಾತ್ಮನಲ್ಲಿ. ಬರೀ ಹತ್ತು ನಿಮಿಷ, ಆ ಹತ್ತು ನಿಮಿಷ ನಮಗೆ ಪರಮಾತ್ಮನ ಸುಲಾಕಿ ಕೊಡೋದಾಗತ್ತೆ. ಹೇಳ್ತೀವಿ ವೇದಾಂತಗಳನ್ನು, ಬೇಕಾದಷ್ಟು ವೇದಾಂತಗಳನ್ನ ಹೇಳಕ್ಕೆ ಬರ್ತೈತಿ, ಬೇಕಾದಷ್ಟು ಗ್ರಂಥಗಳನ್ನ ಹೇಳಕ್ಕೆ ಬರ್ತೈತಿ, ಸಂಸ್ಕೃತ ಅಧ್ಯಯನ ಮಾಡಕ್ಕೆ ಬರ್ತೈತಿ, ಇನ್ನೂ ಅನೇಕ ಅನೇಕ ಗ್ರಂಥಗಳಲ್ಲಿ ವಿಷಯದ ಎಲ್ಲ ರೀತಿಯಲ್ಲೂ ಹೇಳಕ್ಕೆ ಬರ್ತೈತಿ. ಆದ್ರೆ ಆ ಏಕಾಗ್ರತೆ ಮಾಡ್ಕೊಳ್ಳೋದು ಬಹಳ ಅಷ್ಟೇ ಸೂಕ್ಷ್ಮ ಐತಿ. ಅವ್ರು ಹೇಳ್ತಾರೆ ಜ್ಞಾನಿಗಳು, ಚಿತ್ತ ಸುಚಿತಕರಾವಿ ಬೋಲಿಲೆ ಜೀವಿ ಧರಾವಿ ಸಾವಾದ ಹೂವನ್ನು ವಯಸ್ಸ ನಿಮಿಷ, ಒಂದು ನಿಮಿಷ ಒಂದೇ ಕೂಗಳತೆ ವೈಕುಂಠ ಅಂತ ಹೇಳ್ತಾರೆ ಜ್ಞಾನಿಗಳು. ಒಂದು ಕೂಗಳತೆ ದೇವ್ರು ಹೇಳ್ತಾರೆ ಒಂದು ಮಾತು ಭಾಳ ಚಂದ. ಒಬ್ಬ ರೈತ ಅವನ ಹೊಲದಾಗ ಫಲವತ್ತಾದ ಬೆಳೆ ಬೆಳಿತಾನ, ಅದನ್ನು ರಾಶಿ ಮಾಡ್ತಾನ, ಮಾರ್ಕೆಟಿಗೆ ತೊಗೊಂಡು ಹೋಗ್ತಾನ, ಅದನ್ನೆಲ್ಲ ಮಾರ್ತಾನ, ಅಲ್ಲಿ ಸಾಕಷ್ಟು ದುಡ್ಡು ಬರ್ತೈತಿ. ಆಗೆಲ್ಲ ಆಗಿನ ಕಾಲದ ಹಮ್ಮಿಣಿ ಇರ್ತದೆ, ಒಂದು ಹಮ್ಮಿಣಿ ತುಂಬ ರೊಕ್ಕ ಬರ್ತೈತೆ ಅವ್ನು. ಅದನ್ನು ನಡಕ್ಕೆ ಕಟ್ಕೊಂಡ ನಡ್ಕೋತ ಹೊಂಟ ಊರಿಗೆ, ಅದು ಏಳೆಂಟು ಕಿಲೋಮೀಟ್ರ್ ಕತ್ಲಾತು. ಇವೆಲ್ಲ ದೇವ್ರು ಹೇಳ್ತಾರೆ ಇದನ್ನು, ಅವ್ರು ಹೇಳುವಂಥ ಶಬ್ದ ಇದೆ. ಆ ಹಮ್ಮಿಣಿ ತೊಗೊಂಡು ಹೊಂಟ ಇವ ತೋಳ್ದು ಮಾಡೋದು ನಾಲ್ಕು ಮಂದಿ ತುಡುಗರು ನೋಡಿದ್ರು ಅವನು, ಅವ್ನು ಬೆನ್ನು ಹತ್ತಿದ್ರು.
ಬೆನ್ನು ಹತ್ತಿದ ಕೂಡಲೇ ಅವ ಮುಂದೆ ಓಡ್ತಿದ್ದ, ಇವ್ರು ನನಗೆ ಬೆನ್ನು ಹತ್ಯಾರ ಅನ್ನೋದು ಗೊತ್ತಾತ. ಅವ ಅವ ಮುಂದೆ ಓಡ್ತಿದ್ದ, ಇವ್ರು ಹಿಂದೆ ಬೆನ್ನು ಹತ್ತಿದ್ರು, ಇವರು ಓಡ್ತಿದ್ರು. ಅವಾಗ ಅವ್ರು ದೇವ್ರು ಹೇಳ್ತಾರೆ, ಎಷ್ಟು ಸೂಕ್ಷ್ಮ ಅಂದ್ರೆ, ನಾ ತಾಸಿಗೆ ಆರು ಕಿಲೋಮೀಟ್ರ್ ಓಡ್ತನೋ ಅವ್ರು ನಾಲ್ಕು ಕಿಲೋಮೀಟ್ರ್ ಓಡ್ತಾರೋ, ಅವ್ರಿಗೆ ನಾ ಸಿಗಂಗಿಲ್ಲ, ನಾಲ್ಕು ಬರ್ತೈತೆ ಅಂತ ಕೇಳ್ತಾರೆ ಅವ್ರು. ಆಮೇಲೆ ಕೊನೆಗೆ ಊರು ಸಮೀಪ ಊರು ಸಮೀಪ ಬತ್ತು. ಅಲ್ಲಿ ಅವರ ಅವನ ಹೊಲದಾಗಿನ ಆಳ ಮನುಷ್ಯ, ಅವನ ಹೊಲದಾಗ ನೀರು ಹಾಸಲಾಗತ್ತಿದ್ದ. ಅವನ ಹೆಸರು ಭೀಮಪ್ಪ ಅಂತಿದ್ರು. ದೇವ್ರ ಬಾಯಿ ಇದನ್ನೆಲ್ಲ ಒಡೆದು ಹೇಳ್ತಿದ್ರು ಅವ್ರು. ಇವ ರಾಮಪ್ಪನ ಒಬ್ಬ ದೊಡ್ಡ ಸಾಹುಕಾರ. ಯಾಕೆ ಹೇಳ್ಬೇಕಾಯ್ತಂದ್ರೆ ಅಂಥವ್ರ ಅವತಾರಿಕರ ಹೇಳಿದಂಥ ಶಬ್ದ ಒಂದನೇ ಮೇಲಕ್ಕೆ ಹಾಕೊಂಡಿಲ್ಲ ನಾವು. ಯಾಕೆ ಹೇಳ್ತಾರಂದ್ರೆ ಒಂದೇ ಕೂಗಳತೆ ವೈಕುಂಠ ಅಂತಿರೋ ಮಾಧವಾನಂದ ಪ್ರಭುಜಿಯವರು. ಅವಾಗ ಇವ ತುಡುಗರು ಬೆನ್ನತ್ತಿದ್ದಕ್ಕಾಗಿ ಅವ ನೀರು ಹಸುವಂಥವ ಹರಿಜನ್ ಪೈಕಿ ಮನುಷ್ಯ ಭೀಮಪ್ಪ ಅನ್ನುವಂಥವ. ಇವರ ರಾಮಪ್ಪನೊಬ್ಬ ದೊಡ್ಡ ಸಾಹುಕಾರ. ಇವ್ ಕಳ್ರ ಬೆನ್ನ ಹತ್ಯಾರಣ್ಣ ಒದರ್ತಿದ್ದ, ಏನಂತ ಭೀಮಪ್ಪಣ ಭೀಮಪ್ಪಣ ಅಂತ ಒದರ್ತಿದ್ದ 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 ಒದರ್ತಿದ್ದ. ಅವನು ಕೇಳಿಸತ್ತಿದ್ದಿಲ್ಲ, ಅವನು ತನ್ನ ಕೆಲಸದ ತಾಯಿದ್ದ. ಅದನ್ನು ದೇವ್ರು ಹೇಳ್ತಿದ್ರು, ಈ ನಾ ಇವ್ ನನ್ನ ಕೈಯಾರ ಆಳ ಮನುಷ್ಯ, ನಾ ಇಷ್ಟೆಲ್ಲ ಭೀಮಪ್ಪಣ ಭೀಮಪ್ಪಣ ಅಂತ ಒದರ್ತನು, ನಾನು ಹೊಳ್ಳಿ ನೋಡುವಲ್ಲ ಅಂತ ಅನ್ನಕ್ಕೆ ಬರ್ತೈತೆ, ಈ ಮಗನ ನಾಳೆ ಹೋಗಿ ನೋಡ್ತೀನಿ ಅನ್ನಕ್ಕೆ ಬರ್ತೈತೆ, ಈಗ ಹೊಂಟಾನಿವ ಅಂತಿದ್ರು ಅವ್ರ ದೇವರು. ಎಷ್ಟು ಸೂಕ್ಷ್ಮ ಮಾತುಗಳೆಲ್ಲ. ಅವಾಗ ಅವ ಒದರಿದ್ದು ಒಂದು ಕೂಗು ಕೇಳ್ತಿತ್ತು ಅವ, ಭೀಮಪ್ಪಣ ಅನ್ನೋದು ಒಂದು ಕೂಗು. ಅವಾಗ ಒಂದು ಕೂಗು ಕೇಳಿದ ಕೂಡಲೇ ಅವನು ಓಡಿ ನಾಲ್ಕು ಮಂದಿನ ಕರ್ಕೊಂಬಂದ, ಆ ಕಳ್ಳರ ಕೈಯನ್ನು ಅವನು ಪಾರು ಮಾಡಿದ. ಒಂದೇ ಕೂಗಳತೆ ವೈಕುಂಠ. ಅನ್ನೋದಕ್ಕೆ ಹೇಳ್ತಾರೆ ಜ್ಞಾನಿಗಳು, ನಮ್ಮ ಚಿತ್ತ ವಿಭ್ರಮ ಐತಿ. ಕುಂಡಿರ್ತೀವಿ, ಆಸನ ಹಾಕ್ತೀವಿ, ಕುಂಡಿರ್ತೀವಿ, ಧ್ಯಾನ ಮಾಡತ್ತೆ, ಕಣ್ಣು ಮುಚ್ತೀವಿ, ಎಲ್ಲ ಮಾಡ್ತೀವಿ, ಕರೆ ಶರೀರ ಅಷ್ಟೇ ಅಲ್ಲಿರ್ತೈತಿ. ಎಲ್ಲ ವಿಚಾರ ಶಕ್ತಿಗಳು ಹೊರಗೆ ಅಡ್ಡಾಡ್ತಿರ್ತಾವೆ. ಅವ ಬಡ್ಡಿ ರೊಕ್ಕ ಕೊಡವನ, ಇಲ್ಲ ನಾನು ಬ್ಯಾಂಕ್ನಾಗ ಸಾಲ ಆಗ್ಬೇಕಾಗೈತಿ, ಎಲ್ಲ ಹೊರಗಿನ ವ್ಯವಹಾರ ಮಾಡ್ತೈತಿ, ಮನಸ್ಸೆಲ್ಲ ಹೊರಗಿನ ವ್ಯವಹಾರ ಮಾಡ್ತೈತಿ. ಅದಕ್ಕೆ ಚಿತ್ತ ಸುಚಿತ್ತ ಕರಾವೆ ಅಂತ ಹೇಳ್ತಾರೆ ಅವ್ರ ಜ್ಞಾನಿಗಳು. ಹಂಗೆ ಈ ಸಂಪ್ರದಾಯ ಗುರು ಪರಂಪರೆಯಲ್ಲಿ ನಿತ್ಯ ನಿಯಮಕ್ಕೆ ಬಹಳ ಮಹತ್ವ ಕೊಟ್ಟಾರ ಅನ್ನೋ ಔಜಿಕರ್ ಮಹಾರಾಜರನ್ನ ಪ್ರತ್ಯಕ್ಷ ನೋಡಿದ್ದಂದ್ರೆ ಅವ್ರು ಸೊಲಾಪುರದಲ್ಲಿ ವಯಸ್ಸಾಗಿತ್ತು ಅವ್ರದ್ದು ಎಂಬತ್ತು ಎಂಬತ್ತೈದು ವರ್ಷ ಆದ್ರೂ ಸಹಿತ ಅಂಥ ವಯಸ್ಸದೊಳಗೆ ನಾವೆಲ್ಲ ವಿಶ್ರಾಂತಿ ವಿಶ್ರಾಂತಿ ಅಂತ ಕೂಡ್ತೀವಲ್ಲ, ಅಲ್ಲೆಲ್ಲ ಅವರ ಭಕ್ತಾದಿಗಳು ಬಂದು ಗಂಟೆ ಬಡದ್ರಪ್ಪ ಅಂತಂದ್ರೆ ಬಾರ ಬಂದು ಸಂಜೆ ಏಳು ಏಳು ಎಂಟು ಗಂಟೆಗೆ ಗಂಟೆ ಬಡದ್ರ ಅಂದ ಕೂಡಲೇ ಅಲ್ಲಿ ಒಂದು ಕುರ್ಚಿ ಹಾಕಿದ್ರು. ಇನ್ನೂ ಅದು ಐತೆ ಹಳೆ ಕುರ್ಚಿ ಅದ. ಅಲ್ಲಿ ಗಂಟೆ ಅಲ್ಲಿ ಬಡದ ಅವ್ರು ನಿಂದ್ರ ಹಾಕಿದ್ರಲ್ಲ, ಆ ಕುರ್ಚಿ ಮ್ಯಾಗ ಬಂದು ಕೂತು ಬಾರ ಬಂದು ಮುರುಗಿ ಮುಗಿದು ಎಲ್ಲ ಮುಗಿದು ಆರತಿ ಮುಗಿದು ಧ್ಯಾನ ಕೂತು ಎಲ್ಲ ಮುಗಿಯೋವರೆಗೂ ಅಲ್ಲಿ ಅಲಗಾಡ್ತಿದ್ದಿಲ್ಲ. ಅದಕ್ಕೆ ನಿತ್ಯಮೇ ದೇವ ಭೇಟಿ, ನಿತ್ಯ ನೇಮೆ ಭವಸಾಗರ ತುಟಿ, ನಿತ್ಯ ನೇಮೆ ಪಾವಿಜೇತಿ ಉತ್ತಮ ಪದ. ಹಂಗೆ ಮಾಧವಾನಂದ ಪ್ರಭುಜಿಯವರು ಸಹಿತ ಇಂಥವೆಲ್ಲ ಕಾರ್ಯದೊಳಗೆ. ಯಾಕಂದ್ರೆ ಶಿವಪ್ರಭು ಮಹಾರಾಜರು ನೋಡ್ರಿ ಎಷ್ಟು ಸೂಕ್ಷ್ಮ ಅಂತಂದ್ರೆ, ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ರತ್ತೆಲ್ಲ ಸಪ್ತಾಹ ಮಾಡಕ್ಕೆ ಹೋಗಿದ್ರತ್ತ. ಸಪ್ತಾಹದೊಳಗೆ ಅವ್ರಿಗೆ ಆರೋಗ್ಯ ಸರಿ ಇದ್ದಿದ್ದಿಲ್ಲ, ಡಿಸೆಂಟ್ರಿ ಚಾಲು ಆಗಿತ್ತು.
ಈ ಸಂಪ್ರದಾಯದ ಗುರು ಪರಂಪರೆಯಲ್ಲಿ ಹೆಂಗೆ ಬಂದಾರ ಗುರುಗಳು ನಡೆದ ಒಂದು ದಾರಿ. ಅವ್ರಿಗೆ ಆರಾಮಿದ್ದಿದ್ದಲ್ಲ, ತ್ರಾಸಾಗಿತ್ತು. ಅವಾಗ ಆ ಊರೊಳಗೆ ಅವ್ರ ಭಕ್ತರ ಅತ್ಯಂತ ವಯಸ್ಸಾದ ಒಬ್ಬ ಒಬ್ಬ ಹಿರಿಯ ಅಜ್ಜಿ ಬಂದು, ಆಕೆ ಬಂದು ಒಂದು ಚರಿಗೆ ಒಂದು ಒಂದು ಗ್ಲಾಸ್ನಾಗ ಹಾಲು ತೊಗೊಂಬಂದು, ಅವಾಗ ಹಾಲು ತಂದು ಅವ್ರ ಕೈಯಾಗ ಕೊಡೋದ್ನಾಗ ಅವರೆಲ್ಲ ಅವ್ರ ಜೊತೆಗೆ ವ್ಯವಸ್ಥೆ ಮಾಡುವಂಥವ್ರು, ನಿಮಗೆ ಆರೋಗ್ಯ ಸರಿ ಇಲ್ಲ, ಹಾಂ ಡಿಸೆಂಟ್ರಿ ಆಯ್ತೈತಿ, ಹಾಲು ಕುಡಿದ್ರೆ ಮತ್ತು ಹೆಚ್ಚಿಗೆ ಆಕೈತಿ, ಬೇಡ ಅಂತಂದಿರ್ತವ್ರು. ಅವ್ರು ಏನು ಮಾತಾಡಲಿಲ್ಲ, ಸ್ವಲ್ಪ ಅದನ್ನು ತೊಗೊಂಡು ಹಗರ್ ತೊಗೊಂಡು ಸುಮ್ಮ ಗಡ ಗಡ ಕುಡಿದ್ಬಿಟ್ರು. ಆಕೆಗೆ ಸಮಾಧಾನ ಆಯ್ತು, ನಮಸ್ಕಾರ ಮಾಡಕ್ಕೆ ಹೋದ್ಲು. ಅವಾಗ ಅವ್ರು ಕೇಳಿರ್ತವ್ರು ಜೊತೆಗಿದ್ದವರು, ಹಾಲು ಮತ್ತೆ ಸಿಗ್ತಿದ್ದು ಮೊದಲು ಆರಾಮ ಆದ ನಂತರ ಹಾಲು ಉಣ್ಣಾಕೆ ಬರ್ತಿತ್ತು, ಹಿಂಗ್ಯಾಕೆ ಮಾಡ್ರಿ, ನಿಮ್ಮ ಆರೋಗ್ಯ ಸರಿ ಇಲ್ಲ, ಹಿಂಗ್ಯಾಕೆ ತೊಗೊಂಡ್ರೆ ಅಂದ್ಕೂಡಲೇ ಅವರು ಗುರುಗಳು ಹೇಳಿರತ್ತ ಶಿವಪ್ರಭು ಮಹಾರಾಜರು, ಆ ಹಾಲು ಕುಡಿದ್ರೆ ಮತ್ತೊಂದು ನಾಲ್ಕು ಸಲ ಐದು ಸಲ ನನಗೆ ಬೇದೆ ಆದಿತ್ತು, ತ್ರಾಸ ಆದಿತ್ತು ಕರೆ, ಆದ್ರೆ ನಾವು ಹಾಲಂದಿನ ಹಾಕಿ ಮನಸ್ಸು ನೋವು ಹಾಕಿತ್ತಲ್ಲ ಅಂದಿರ್ತಾವ. ಇದು ಸದ್ಗುರುಗಳ ಲಕ್ಷಣ. ಗುರುಗಳು ಹೆಂಗಿರಬೇಕು, ಗುರು ಪರಂಪರೆಯೊಳಗೆ ಹೆಂಗಿರಬೇಕು, ಹಂಗೆ ಗುರು ಮತ್ತು ಸತ್ಯ ಶಿಷ್ಯ ಇದೊಂದು ಪರಂಪರೆ. ಅವರು ಬಾಬಾ ಸಾಹೇಬ್ ಮಹಾರಾಜ್ ಇಷ್ಟು ಸೂಕ್ಷ್ಮವಾಗಿ ಕಟ್ಟಿದಂಥ ಸಂಪ್ರದಾಯದಲ್ಲಿ ನಾವೆಲ್ಲ ಬರ್ತಿದ್ದೀವಿ. ಸಮಯ ಎರಡು ಗಂಟೆ ಆಗ್ಲಾಕ ಬಂದೈತಿ. ಎಲ್ಲ ಕಾರ್ಯಕ್ರಮದಲ್ಲಿ ಇಲ್ಲೆಲ್ಲ ನಮ್ಮ ಯಾರಗುಡ್ಡದ ಮಲ್ಲಪ್ಪ ಮಹಾರಾಜರು, ನಮ್ಮ ಮಂಜುನಾಥ ಅಭಿನವ ಮಂಜುನಾಥ ಮಹಾಸ್ವಾಮಿಗಳು, ರಾಮಣ್ಣ ಮಹಾರಾಜರು, ಮಹಾದೇವ ಮಹಾರಾಜರಂತೂ ಅತ್ಯಂತ ನಿಮಗೆಲ್ಲ ಒಂದು ಅರ್ಧ ತಾಸುವರೆಗಿನ ಮನೋರಂಜಿಸಿ ಯಾವ ರೀತಿ ಪ್ರಪಂಚ ಮಾಡಬೇಕು, ಯಾವ ರೀತಿ ಪಾರಮಾರ್ಥ ಮಾಡಬೇಕು ಅನ್ನೋದನ್ನು ಭಾಳ ಸವಿಸ್ತಾರ ಹೇಳಿದ್ರು. ಎಲ್ಲ ಇಲ್ಲಿ ಗುರುಬಂಧುಗಳು ಭಾಳ ಸುಂದರವಾಗಿ ಹೇಳಿದ್ರು. ತಾವೆಲ್ಲ ಇಲ್ಲಿವರೆಗೆ ಶಾಂತ ಚಿತ್ತದಿಂದ ಕೂತು ಈ ಕಾರ್ಯಕ್ರಮ ಆಲಿಸಿದ್ರಿ. ನಾವು ನೀವು ಮಾಡುವಂಥದ್ದಾಗ ಇಷ್ಟೇ ಐತಿ, ನಿತ್ಯ ನಿಯಮ ಧ್ಯಾನ. ಸಂಗಯ್ಯಪ್ಪ ಹೇಳಿದ್ರಪ್ಪ ಒಬ್ರು, ಅವ್ರು ಪುರಾಣ ಹೇಳ್ತಿದ್ದಲ್ಲ, ಯಾವ ವೇದಿಕೆ ಮ್ಯಾಗ ಗೊತ್ತಿಲ್ಲ, ಪುರಾಣ ಹೇಳ್ತಿದ್ದಲ್ಲ, ಬರೇ ಗುರುಗಳ ಸೇವಾ, ಬಂದವ್ರಿಗೆ ಉಪದೇಶ ಕೊಡಿಸೋದು ಇಷ್ಟಗದ ಮಾಡ್ತಿದ್ರು ಅವ್ರು. ಅವ್ರಿಗೆ ಭಾಳ ಒತ್ತಾಯ ಮಾಡಕತ್ತಿರತ್ತೆ, ಪುರಾಣ ನೀವು ಒಂದು ನಾಲ್ಕು ಮಾಡ್ರಿ, ನೀವು ನಾಲ್ಕು ಮಾತು ಹೇಳ್ರಿ, ನಾ ಹೇಳಂಗಿಲ್ಲ, ನಾ ಹೇಳೋದಿಲ್ಲ, ನನಗೆ ಅದೆಲ್ಲ ಅಭ್ಯಾಸ ಇಲ್ಲ ಅಂದ್ಕೂಡಲೇ ಈಗ ನಮಗೆ ಹೆಚ್ಚು ಅಭ್ಯಾಸ ಹೇಳೋದಾಗೈತೆ ಕರೆ ಮಾಡೋದಿಲ್ಲ. ಟೈಮ್ ಸಿಗಲಿಲ್ಲ ಅಂದ್ರೆ ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದು ನಾವು, ಅಲ್ಲೊಬ್ರು ತಡ ಮಾಡಿ ಬಂದ್ರು ಅವರು. ಹನ್ನೆರಡು ಆತು, ಒಂದು ಒಂದೂವರೆ ಆತು ಅವಾಗ ಬಂದ್ರು ಅವ್ರು. ಅವ್ರು ಹೇಳ್ರು, ಅಲ್ಲಿ ಕಾರ್ಯಕ್ರಮ ಮಾಡಿ ನಿರ್ವಹಣೆ ಮಾಡ್ತಿರ್ತಾರೆ ಅವ್ರು ಹೇಳ್ರು, ಇಂಥವ್ರೊಬ್ರು ಗುರುಗಳು ಬಂದಾರ, ಅವ್ರಿಗೆ ಸತ್ಕಾರ ಮಾಡಿರಿ ಮತ್ತು ಕಾರ್ಯಕ್ರಮ ಮುಗಿಸೋಣ. ಅವ್ನು ಹೇಳ್ದೆ ಕೈ ಮುಗಿದ, ನನಗೆ ಸತ್ಕಾರ ಬೇಡ, ಶಾಲು ಬೇಡ, ನಿಮ್ದೇನು ಬೇಡ, ನಿಮ್ಮ ದಕ್ಷಿಣ ಸಹಿತ ಬೇಡ, ನನಗೊಂದು ಹತ್ತು ನಿಮಿಷ ಮಾತಾಡಕ್ಕೆ ಕೊಟ್ರೆ ಸಾಕತ್ತ. ನಾವು ಅದರ ಆಸೆದವ್ರು. ಬರೇ ಮಾತಾಡಕಂದ್ರೆ ಮಾತಾಡೋದು ಹೆಂಗಂತಪ್ಪ ಮಾತಾಡೋದು ಅಂದ್ರೆ ಉಸ್ಕಿನ ಕೊಟ್ಟರು ಕೆದಿರ್ದಂಗೆ ವಿಷಯಗಳು ಮುಗಿಯಂಗಿಲ್ಲ, ಎಷ್ಟು ಮಾತಾಡ್ರೆ ಮುಗಿಯಂಗಿಲ್ಲ. ಹಂಗೆ ಈ ನಮಗೆ ಅದು ಇದ್ರ ಚಟ ಬಿದ್ದುಬಿಟ್ಟೈತಿ, ಅವ್ರಿಗೆ ಅದ್ರ ಚಟ. ಸಂಗಯ್ಯಪ್ಪನವ್ರಿಗೆ ಏನು ಬಂತು, ಧ್ಯಾನ ಮಾಡುವಂಥದ್ದು ಪ್ರಕ್ರಿಯೆ, ಉಪದೇಶ ಕೊಡಿಸುವಂಥದ್ದು. ಈ ಗು ಗುರುವಿನ ಅವರ ನಿರ್ಮಲೇಶ್ವರ ಮಹಾರಾಜರ ಪರಮ ಶಿಷ್ಯರಾಗಿ ಅವ್ರ ಸೇವಾ ಮಾಡುವಂಥದ್ದು.
ಹಂಗೆ ಅವ್ರು ಮಾತಾಡ್ರಿ ಮಾತಾಡ್ರಿ ಅಂದ್ಕೊಳ್ಳಿ ಹೇಳ್ರತ್ತ ಅವ್ರು ಒಂದೇ ಮಾತು. ಎಲ್ಲ ನಾವು ಇಷ್ಟೆಲ್ಲ ತಾಸುಗಟ್ಟಲೆ ಎರಡು ತಾಸುಗಟ್ಟಲೆ ಹೇಳಿದ್ರು ಅಲ್ಲೇ ಐತಿ, ಒಂದೇ ಮಾತು ಹೇಳಿದ್ರು ಅಲ್ಲೇ ಐತಿ. ಅವ್ರೇನು ಹೇಳಿರತ್ತ ಸಂಗಪ್ಪ ಮಾದವರು, ನೀತಿ ಕಾಯಿರಿ ಧ್ಯಾನ ಮಾಡಿ, ಅದ್ರ ಮುಂದೆ ಏನೂ ಇಲ್ಲ, ಪುರಾಣನ ಇಲ್ಲ ಅಂತ ಹೇಳಿದ್ರು ಅವ್ರು. ನೀತಿ ಮತ್ತು ಧ್ಯಾನ ಮಾಡಿದ್ರೆ ನಿನಗೇನು ಕೊಳೆ ಬೀಳ್ತೈತಿ? ನಾವೆಲ್ಲ ಇಲ್ಲದ ಲಪಡ ಮಾಡ್ತೀವಿ, ನಾವು ಇದ್ದು ಏನು ಯಾವ ಹುದ್ದೆ ಇದ್ರೂ ಸಹಿತ ಸುಳ್ಳು ಹೇಳ್ಬೇಕಾದ್ರೆ ಸುಳ್ಳು ಹೇಳ್ತೀವಿ, ಕರೆ ಹೇಳ್ಬೇಕಾದ್ರೆ ಕರೆ ಹೇಳ್ತೀವಿ. ನಿಮ್ಗಿಂತ ನಾವು ಸುಳ್ಳು ಹೆಚ್ಚು ಹೆಚ್ಚು ಹೇಳ್ತೀವಿ. ಮತ್ತೆ ಹೇಳ್ಬೇಕಂದ್ರೆ ನೀವು ನೀವೇನಿದ್ರೇನ ಗುರುಗಳಿಗೆ ಅಂಜಿ ನೀವು ಸುಳ್ಳು ಹೇಳಂಗಿಲ್ಲ. ನಮ್ಗೆ ಯಾರ್ದೈತೆ ಅಂಜಿಕೆ? ನಾವು ಈ ಊರಾಗ ತಿರ್ಗಾಡೋ ಇರ್ತತ್ಲ, ದೇವ್ರಿಗೆ ಬಿಟ್ಟಾರ ದೇವ್ರಿಗೆ ಬಿಟ್ಟಾರ ತೇ, ನಮಗೆ ಯಾರ್ದು ಅಂಜಿಕೆ ಇಲ್ಲ, ಹಂಗೆ ಸುಳ್ಳು ಹೇಳ್ಕೊತ ತಿರ್ಗಾಡ್ತಿರ್ತೀವಿ. ಹಂಗೆ ಈ ಸುಳ್ಳದಿಂದ ಯಾವುದು ದಂಡಿ ಕಾಣಂಗಿಲ್ಲ. ಹಾಂ, ಸತ್ಯ ಮಾರ್ಗ ಭಾಳ ಅವಶ್ಯಕತೆ ಐತಿ. ಅವ್ರು ಔಜಿಕರ್ ಮಹಾರಾಜರಾಗಿರ್ಬೋದು, ಗಿರಿಮಲ್ಲೇಶ್ವರ ಮಹಾರಾಜರಾಗಿರ್ಬೋದು, ಮಾಧವಾನಂದ ಪೂಜರು, ಅವ್ರು ಹೆಂಗೆ ಬಂದಾರ, ಅವ್ರು ಹೆಂಗೆ ಬದುಕ್ಯಾರ ಅನ್ನೋದು ಸ್ವಲ್ಪ ಅವಲೋಕನ ಮಾಡಿದ್ರೆ ನಮಗೆ ನಿಮಗೆ ಗೊತ್ತಾಕೈತಿ. ಮಾಧವಾನಂದ ಪ್ರಭುಜರು ಹೆಂಗೆ ನಡೆದು ಬಂದ, ಅವ್ರು ನಡೆದು ಬಂದ ದಾರಿ, ಶಿವಪ್ರಭು ಮಹಾರಾಜರು ನಡೆದು ಬಂದ ದಾರಿ, ಬಸವಟ್ಟಪ್ಪ ಮಹಾರಾಜರು ನಡೆದು ಬಂದ ದಾರಿ, ಔಜಿಕರ್ ಮಹಾರಾಜರು ನಡೆದು ಬಂದ ದಾರಿ, ಕಲ್ಮೇಶ್ವರ ಮಹಾರಾಜ ಅವ್ರ ಗಿರಿಮಲ್ಲೇಶ್ವರ ಮಹಾರಾಜ ಪರಮ ಶಿಷ್ಯ ಪರಂಪರೆಯಲ್ಲಿ ಅವರು ನಡೆದ ಬಂದ ದಾರಿ ಹೆಂಗೆ ಜನರನ್ನು ಈ ಒಂದು ಪಾರಮಾರ್ಥದ ಕಡೆ ಸೆಳೆದರು, ಅಧ್ಯಾತ್ಮದ ರುಚಿಯನ್ನು ಅವರಿಗೆ ಉಣಿಸಿದರು. ಅವ್ರು ಅದರೊಳಗೆ ಉಳಿಯುವಂಗೆ ಮಾಡಿರಲ್ಲ. ನಮ್ಮೆಲ್ಲ ಹಲ್ಚಲ್ ಹಲ್ಚಲ್ ಹಾಕವು. ನಾವು ಒಂದಿನ ಎರಡು ದಿವಸ ಇಲ್ಲಿ ಇರ್ತೀವಿ, ಮತ್ತೆ ಎರಡು ದಿವ್ಸ ಬೇರೆ ಹಿಂಗೆ ಚೀಟಿ ಕಟ್ಟೋರ್ತಿಕ್ ಹೋಗ್ತೀವಿ. ರಾಮಣ್ಣ ಮಹಾರಾಜರು ನಿಂಬೆಕಾಯಿ ಕೊಡ್ತಾರೆ ಹೇಳ್ರಿ, ಮಾರೇ ಮಹಾರಾಜ ಅಲ್ಲಿ ಹೋಗಿ ರಾಮಣ್ಣ ಮಹಾರಾಜ ನಿಂಬೆಕಾಯಿ ಕಟ್ಟ್ರಿ ಎಲ್ಲ ಚಲೋ ಹಾಕತ್ತೀರಿ ಹೇಳ್ರಿ ಅಂದ್ರೆ ನಮ್ಮ ಮತ್ತೆಗೆ ಯಾರು ಬರಂಗಿಲ್ಲ, ಎಲ್ಲರೂ ಅಲ್ಲೇ ಇರ್ತಾರೆ ಮುಂಜಾನೆ ಅದಕ್ಕಲ್ಲೇ. ಅಂದ್ರೆ ಇಂಥದಕ್ಕೆ ನಾವು ಬೆನ್ನು ಹತ್ತಿದ್ದೇವೆ. ಒಂದು ಗುರಿ ಇಲ್ಲ ನಮ್ಮಲ್ಲಿ, ಒಂದು ವಿಶ್ವಾಸ ಇಲ್ಲ. ಅವ್ರ ಜ್ಞಾನಿಗಳು ಹೇಳ್ತಾರೆ ವಿಶ್ವಾಸ ಫಲದಾಯಕ. ಆ ರೀತಿ ತಾವೆಲ್ಲ ಈ ಬಸವಟ್ಟಪ್ಪ ಮಹಾರಾಜನ ಪುಣ್ಯಾರಾಧನೆ ಕಾರ್ಯಕ್ರಮ ಭಾಗಿಯಾಗಿರಿ. ಆ ನಿತ್ಯ ನಿಮ್ಮ ಧ್ಯಾನದ ಕಡೆ ಲಕ್ಷ್ಯ ಕೊಡ್ರಿ. ವರ್ಷದಾಗ ಇದೊಮ್ಮೆ ಮಾಡಿದ್ರೆ ಮುಗಿತತ್ತಲ್ಲ, ಪ್ರತಿ ದಿವಸನೂ ಇದೆಲ್ಲ ಸಾಧಕ ಜೀವಿಗಳು ನಿತ್ಯ ನಿಯಮ ಧ್ಯಾನ ಉಪಾಸನೆ ಪ್ರತಿ ದಿವಸ ಎಲ್ಲ ಕಾಕಡಾರತಿ ನಡಿತೈತಿ, ಬಾರಾಬಂಗ ನಡಿತೈತಿ. ಹಿಂಗೆಲ್ಲ ಕಾರ್ಯಕ್ರಮದಲ್ಲಿ ಭಾಗಿಗಳಾದೀವಿ ಅಂದ್ರೆ ನಮಗೆ ಅದರ ಅನುಭವ ಪ್ರಾಪ್ತ ಆಕೈತಿ. ಅದನ್ನು ಬಿಟ್ಟು ನಾವು ಎದ್ರಾಗ ಭಾಗಿಗಳಾಕಿವಲ್ಲ, ಅದರ ಅನುಭವ ನಮಗೆ ಪ್ರಾಪ್ತ ಆಕೈತಿ. ನಮ್ಮ ಮಂಜುನಾಥ್ನವ್ರು ಹೇಳಿ, ಯಾರ ಜೋಡಿ ಯಾರ ಮಗ್ಲಾಗ ನಿಂದಿರ್ತಿ, ಅತ್ತರ ಮಾರ ಕೂಡ ತ್ಯಾಕಿ ಮುಕ್ಕಿ ಜಗಳ ಆಡಿದಂದ್ರೆ ಏನಾಕೈತಿ ನಿಂದು ಬಾಳೆ? ಅತ್ತರೆಲ್ಲ ಮೇ ನಿನ್ನ ಮೈಗೆ ಹತ್ತಿ ನೀನು ಹಾರಾಕತ್ತಿ ಘಮ ಘಮ ಘಮ. ಕೊಳಚಾಗಿ ಬಿದ್ದಾನ ಕೂಡ ತ್ಯಾಕಿ ಮುಕ್ಕಿ ಬಿದ್ರೆ ಅದು ನೀ ಅದು ಆ ಪರಿಸರ ನಿನಗೆ ಬಡ್ಕೊಂಡ್ಬರ್ತೈತಿ. ಕುಡುಕ್ರ ಮಕ್ಕಳಾಗ ಅವ್ರು ಅವ್ರ ಸಣ್ಣ ಹೋಗಿ ನಿಂತಪ್ಪ ಅಂದ್ರೆ ಇವನು ಒಬ್ಬ ಅವನು ಹತ್ತಾರ. ಅವರು ಸುಮಾರು ಕೆಟ್ಟ ಕೆಲಸ ಮಾಡ್ತಿದ್ರೆ ಅವನು ಉರ್ತಕ್ಕೆ ನಿಂತ್ರೆ ಅವ ಅವನಂಗೆ ಹೋಲಿಸಿಬಿಡ್ತಾರೆ. ಸಾಧು ಸಂತರ ಸನ್ನಿಧಾನದೊಳಗೆ ಸದಾಕಾಲ ನಿತ್ಯ ನಿಯಮ ಧ್ಯಾನ ಉಪಾಸನದೊಳಗೆ ಗಂಟೆ ಬಡಿದು ಕೊಳ್ಳೆ ಬಂದು ಗುಡಿಯಾಕ ಕೂತಪ್ಪ ಅಂದ್ರೆ ಒಬ್ಬ ಸಾಧಕ ಜೀವಿ ಅಂತಾರೆ. ಅದರಿಂದ ನಾವು ಆಯ್ಕೆ ಮಾಡ್ಕೊಳ್ಳೋದು ಯಾವ ಮಾರ್ಗ ಹಿಡಿದ್ರೆ ನಮಗೆ ಗುರಿ ಮುಟ್ಟಕ್ಕೆ ಶಕ್ತಿ. ನಾವು ಎದಕ್ಕೆ ಬಂದಿದ್ದೀವಿ ಮೊದಲು, ಮನುಷ್ಯ ಜನ್ಮ ತಾಳಿ ಎದಕ್ಕೆ ಬಂದಿದ್ದೀವಿ ಅನ್ನೋ ಮೊದಲು ತಿಳ್ಕೊಳ್ಳೋದು ಮುಖ್ಯ ಐತಿ. ಯಾಕಂದ್ರೆ ಏನೇನೇನೇನೋ ನಡೆದು ಬಿಟ್ಟೈತೆ, ಜಗತ್ತು ಒಂದು ಹೊಂಟು ಬಿಟ್ಟೈತಿ. ಇದಕ್ಕೆ ಅಂತ್ಯನೂ ಐತಿ. ಅವ್ರು ಮಾಧವನಂತರ ಹೇಳ್ತಾರೆ, ಎಷ್ಟೋ ನಮಗೆ ಹೆಂಗೆ ನೂರು ವರ್ಷ ಆಯುಷ್ಯ ಐತಿ, ಈ ಪೃಥ್ವಿಗೂ ಆ ಎಷ್ಟೋ ಸಾವಿರ ಕೋಟಿ ವರ್ಷ ಇದಕ್ಕೊಂದು ಆಯುಷ್ಯ ಐತಿ. ಅವಾಗೆಲ್ಲ ನಿರಾಕಾರ, ಯಾವುದೂ ಶಾಶ್ವತ ಅಲ್ಲ. ನೀನು ಆತ್ಮನನ್ನು ಪರಿಶುದ್ಧತೆಯಿಂದ ಸಾಧನೆಯನ್ನು ಮಾಡಿ ಜೀವಾತ್ಮ ಪರಮಾತ್ಮನನ್ನಾಗಿ ಮಾಡುವ ಮಾಡಿಕೊಂಡಿಪ್ಪ ಅಂತಂದ್ರೆ ಈ ಜೀವನ್ ಮುಕ್ತಕ್ಕೆ ಪ್ರತಿಯೊಬ್ಬರು ಜೀವನ್ ಮುಕ್ತ ಆಗೋ ಸಲುವಾಗಿ ಬಂದಿದ್ವಿ ನಾವು. ತಾಯಿ ಗರ್ಭದೊಳಗಿದ್ದಾಗ ಆ ಪರಮಾತ್ಮನಿಗೆ ಏನು ಭಾಷೆ ಕೊಟ್ಟಿದ್ದೀವಲ್ಲ, ನಿನ್ನ ಸ್ಮರಣೆ, ನಿನ್ನ ನೀ ಹಾಕಿದಂಥ ಮಾರ್ಗದೊಳಗೆ ನಡೆದನ ಜೀವನ್ ಮುಕ್ತ ಹಾಕನಂತ ನಾವು ಬೇಡ್ಕೊಂಡ್ ಬಂದಿದ್ದೀವಿ. ಹೊರಗೆ ಈ ಪ್ರಪಂಚಕ್ಕೆ ಬಂದ ಕೂಡಲೇ ನಾನು ನಾನು ನಂದು ನಂದು ಅನ್ನುವಂಥ ಭಾವನೆಗಳು ನಮ್ಮಲ್ಲಿ ಮೂಡ್ಯಾವ. ಅದನ್ನು ತಿಳಿಸ್ಕೊಳ್ಳೋ ಸಲುವಾಗಿ ಸದ್ಗುರು ಅದಾರ, ಗುರು ಪರಂಪರೆ ಐತಿ, ನೇಮ ಅದಾವ. ಆ ಪ್ರಕಾರ ಪ್ರತಿಯೊಬ್ಬರು ನೀವು ಮಾಡ್ರಪ್ಪ, ಅದನ್ನು ನಾವು ನೀವೆಲ್ಲ ಕೂಡಿ ಜೀವನ್ ಮುಕ್ತರಾಗಲಿಕ್ಕೆ ಸಾಧ್ಯತೆ. ಸದ್ಗುರುನಾಥ ನಮ್ಮನ್ನು ಕೈ ಹಿಡಿದು ಕರ್ಕೊಂಡೋಗಿ ಆ ಗುರಿ ಅಡೆಗೆ ಮುಟ್ಸಲತ್ತ ಬೇಡ್ಕೊಂಡು ಎರಡು ಮಾತು.